ಜೀವ ಅಳುತ್ತಳಾಗಿ ನೋವ ಹೋಗಿ ಬಂದಂಗ ಜೀವ ಅಳುತ್ತಳಾಗಿ ನೋವ.
ಹೌದು ಹೌದು.
ಅಂಗಳದಾಗ ಅಂಗಳದಾಗ ಅಳತಾಳ ಸೂರವ್ವ, ಎಂತಗ ತಕ್ಕದಿಯಲೇ ಪರಶಿವ. ಅಂಗಳದಾಗ ಅಳತಾಳ ಸೂರವ್ವ, ಎಂತಗ ತಕ್ಕದಿಯಲೇ ಪರಶಿವ.
ಹೋಗಿ ಬಂದಂಗ ಜೀವ ಅಳತಳಾಗಿ ನೋವ, ಹೋಗಿ ಬಂದಂಗ ಜೀವ ಅಳತಳಾಗಿ ನೋವ, ಅಂಗಳದಾಗ ಅಂಗಳದಾಗ ತಾಳ ಚೋರವ, ಎಂತ ಘಟಕದಿಯಲೇ ಪರಶಿವ, ಅಂಗಳದಾಗ ತಾಳ ಚೋರವ, ಎಂತ ಘಟಕದಿಯಲೇ ಪರಶಿವ.
ಹೋಗಿ ಬಂದಂಗು ಜೀವ ಅಳುತ್ತಳಾಗಿ ನೋವ, ಹೋಗಿ ಬಂದಂಗು ಜೀವ ಅಳುತ್ತಳಾಗಿ ನೋವ. ಅಂಗಳದಾಗ ಅಂಗಳದಾಗ ಅಳತಾಳ ಸೂರವ, ಎಂತಗ ತಕಾದಿಯಲೇ ಪರಶಿವ. ಅಂಗಳದಾಗ ಅಳತಾಳ ಸೂರವ, ಎಂತಗ ತಕಾದಿಯಲೇ ಪರಶಿವ.
ಹೋಗಿ ಬಂದಾಗ ಜೀವ ಅಳತಳಾಗಿ ನೋವ, ಹೋಗಿ ಬಂದಾಗ ಜೀವ ಅಳತಳಾಗಿ ನೋವ, ಅಂಗಳದಾಗ ಅಂಗಳದಾಗ ತಾಳ ಚೋರವ, ಎಂತ ಘಟಕದಿಯಲೇ ಪರಶಿವ ಅಂಗಳದಾಗ ತಾಳ ಸೋರವ ಎಂತಗತಕಾದಿಯನೆ ಪರಶಿವ.
ಕಳವಿ ನಾರಾಯಣ ಗೌಡ ಇವ ತಂಗಿ ಸುರಗ ತಿಳಿಯಲಿಲ್ಲ ಇವನ ಬಾವ. ಏ ಕಳವಿ ನಾರಾಯಣ ಗೌಡ ಇವ ಸದಾ ಹಾವ ತಂಗಿ ಸುರಗ ತಿಳಿಯಲಿಲ್ಲ ಇವನ ಬಾವ. ಜ್ಯೋತಿಷಿ ಹೇಳಿ ಹೋದ ಮ್ಯಾಲ ಹಣೆ ಕೊಡಲಿಲ್ಲ ಹಾಲ. ಜ್ಯೋತಿಷಿ ಹೇಳಿ ಹೋದ ಮ್ಯಾಲ ಹಣೆ ಕೊಡಲಿಲ್ಲ ಹಾಲ. ಕೈಯಾಗ ಉಣ್ಣಿ ಕಡೆ, ಕೈಯಾಗ ಉಣ್ಣಿ ಕಡೆ, ಕಿವಿಯಾಗ ಬಂಗಾರ ಮುರುವ ರೂಪದಲ್ಲಿ ನನ್ನ ಮಗ ಬಾಳ ಚಲುವ. ಕೈಯಾಗ ಉಣ್ಣಿ ಕಡೆ, ಕಿವಿಯಾಗ ಬಂಗಾರ ಮುರುವ ರೂಪದಲ್ಲಿ ನನ್ನ ಮಗ ಬಾಳ ಚಲುವ.
ಹೋಗಿ ಬಂದಂಗ ಜೀವ ಅಳತಳಾಗಿ ನೋವ, ಹೋಗಿ ಬಂದಂಗ ಜೀವ ಅಳತಳಾಗಿ ನೋವ, ಅಂಗಳದಾಗ ಅಂಗಳದಾಗ ತಾಳ ಸೋರವ ಎಂತಗತಕಾದಿಯನೆ ಪರಶಿವ ಅಂಗಳದಾಗ ತಾಳ ಸೋರವ ಎಂತಗತಕಾದಿಯನೆ ಪರಶಿವ.
ಏ ಕಳವಿ ಮರಣ ಗೌಡ ವಾಯುಸದ ಹವ ತಂಗಿ ಸುರವು ತಿಳಿಯಲಿಲ್ಲ ಇವನ ಬಾವ. ಜ್ಯೋತಿಷಿ ಹೇಳಿ ಹೋದ ಮ್ಯಾಲ ಹಣೆ ಕೊಡಲಿಲ್ಲ ಹಾಲ. ಜ್ಯೋತಿಷಿ ಹೇಳಿ ಹೋದ ಮ್ಯಾಲ ಹಣೆ ಕೊಡಲಿಲ್ಲ ಹಾಲ. ಕೈಯಲ್ಲಿ ಉಣ್ಣಿ ಕಡೆ ಕಿವಿಯಾಗ ಬಂಗಾರ ಮುರುವ ರೂಪದಲ್ಲಿ ನನ್ನ ಮಗ ಬಾಳ ಚಲುವ. ಕೈಯಲ್ಲಿ ಉಣ್ಣಿ ಕಡೆ ಕಿವಿಯಾಗ ಬಂಗಾರ ಮುರುವ ರೂಪದಲ್ಲಿ ನನ್ನ ಮಗ ಬಾಳ ಚಲುವ.
ಹೋಗಿ ಬಂದಂಗ ಜೀವ ಅಳತಳಾಗಿ ನೋವ, ಹೋಗಿ ಬಂದಂಗ ಜೀವ ಅಳತಳಾಗಿ ನೋವ, ಅಂಗಳದಾಗ ಅಂಗಳದಾಗ ತಾಳ ಸೋರವ ಅತ್ತಗತಗಾದಿಯನೆ ಪರಶಿವ ಅಂಗಳದಾಗ ಅಳತಾಳ ಸೋರವ ತಗ ತಗ ಪರಶಿವ.
ಅದಕ್ಕೆ ಎಲ್ಲೋಣ ಈ ಜಟ್ಟಿಂಗರಾಯನ ಗುಡಿ ಮುಂದ ಹಾಡಬೇಕು ಹಾಡಬೇಕಂತ 2 ವರ್ಷ ಆಗಿತ್ತು.
ಏನಾಗ್ಯದ್ರಿಪ್ಪ? ಹಾ ಹಾ 2 ವರ್ಷ ಅಪೇಕ್ಷೆ ಆಗಿತ್ತು ನಮ್ಗ
ಏನೋ ವರ್ಷನೂ ಜಾತ್ರೆಗೆ ಹಂಗಲ್ಲ, ಹೇ ವರ್ಷ ಜಾತ್ರೆಗೆ ಇದೇ ರೂಟ್ ಬರ್ತಿದ್ದೆವು.
ಬರ್ಬೇಕು
2 ವರ್ಷ ಬಂದೆವು.
ಕಾರ್ಯಕರ್ತ ರಾತ್ರಿ.
ರಾತ್ರಿ ಹಗಲು ಹಾಡ್ಬೇಕನ್ನೋರು ಊರ ಕಡೆನೆ ಹೋಗೋದಾಗಿತ್ತು.
ಹೌದಾ? ಹಾ ಹಾ ಏನ ಅಡ್ಚಣೆಯಿಂದ?
ಅಡಚಣೆ ಇರೋದು ಆ ಕಡೆ ಹೋಗೋದಾಗಿತ್ತು.
ಹೌದಾ?
ಈ ಸಲ ರಾತ್ರಿ ಹಾಡಿ ಹೊನ್ನಳ್ಳಿ ಜಟ್ಟಿಂಗರಾಯನ ಗುಡಿಯಾಗ ಹಾಡಬೇಕಂತ ಹೇಳಿ
ಏನಾಗ್ಯದ್ರಿಪ್ಪ? ಹಾ ಹೌದು, ರಾತ್ರಿ ಕಾರ್ಯಕ್ರಮ ಮುಗಿಸ್ಕೊಂಡು.
ರಾತ್ರಿ ಮುಗ್ಸೊಂದು ಹಗಲು ಹೊನ್ನಳ್ಳಿ ಜಟ್ಟಿಂಗರಾಯನ ಗುಡಿಯಾಗ ಹಾಡಬೇಕಾಗ್ಯದ.
ಹೌದು ಹೌದು, ರಾತ್ರಿ ಮುಗಿಸ್ಕೊಂಡು ಡೈರೆಕ್ಟ್ ಇಲ್ಲಿಗೆ ಬಂದೇವಿ.
ಇಲ್ಲಿಗೆ ಬಂದಿದಾಗ್ಯದ.
ಹೌದು ಹೌದು.
ಇವತ್ತಿಲ್ಲಿ ಹೆಂಗ ಆಗ್ಬೇಕಪ್ಪ ಅಂದ್ರ ಸಿಂದಗಿ ತಾಲೂಕದಾಗ ಸಿಂಹದ ಮರಿ ಅಂದ್ರು ನನ್ನ ಗುರು ರೈತು ಮಾಸ್ತರ್ಗ.
ಹೆಂಗಾಗ್ಬೇಕ್ರಿ? ಯಾರಿಗೆ? ಹೌದಾ?
ತಾಳಿಕೊಟ್ಟ ತಾಲೂಕದಾಗ ತಮ್ಮದಡ್ಡಾಗ ಅಲ್ಲಿ ಏನಂದ್ರು ಹುಲಿ ಅಂದ್ರು.
ಹಾ ಹುಲಿ ಹುಲಿ.
ನನ್ನ ಮೇಳಿಗೆ ಬರೋ ದೇವ ಮಾಸ್ತರ್ಗ
ಹೌದು ಹೌದತ್ತ.
ಅವ್ರು ಹೇಳಿದ್ರು, 2 ವರ್ಷ ಬಂದು ಹಾಡ್ದದ್ದು ಹಂಗೆ ಹೋಗಿದಿ, ಈ ವರ್ಷ ತಪ್ಪಿಸ್ಬೇಡ.
ಹೌದು. ಹಾ ಹಾ ಹೌದು, ಈ ವರ್ಷ ಗುರುವಿನ ಸೇವಾ.
ಗುರುವಿನ ಸೇವೆ ಹಾಡು ರಾತ್ರಿ ಹಾಡಲ್ಲಿ ಹಗಲು ಒಂದೇ ಸಂದ್ರ ಆಗಲಕ್ಕ ಗುರುವಿನ ಸೇವೆ ಮಾಡತ್ ಹೇಳಿ ತಮ್ಮದಡ್ಡ ಹುಲಿ ಕಳಿಸ್ಯದಿಲ್ಲಿ.
ಹೌದು. ಯಾರಂದ್ರು? ಹೌದು ಹೌದು.
ಅದಕ್ಕ ಇವತ್ತು ಹಾಡಿಕೆಲಿ ಹೆಂಗ ಆಗ್ಬೇಕಪ್ಪ ಅಂದ್ರ ಕಾರುಳಿ ಎತ್ರ ಕರಿ ಹರಿದಂಗ ಆಗ್ಬೇಕು, ಆಯಿ ಸೀರೆ ಹರಿದಂಗ ಆಗ್ಬಾರ್ದು.
ಅದಕ್ಕಾಗಿ ಗುರು ಹೆಂಗಾಗ್ಬೇಕ್ರಿ? ಹೌದು ಹೌದು, ಕರ್ರಿ ಕಲ್ಲಾಗ ಹಾರಿ ಹೊಡೆದಂಗ ಆಗಿರ್ಬೇಕು.
ಇವತ್ತು ಹಾಡಿಕೆ ಹಿಂಗ ಆಗ್ಬೇಕಾಗಿಲ್ಲಿ.
ಹೌದು.
ಅದಕ್ಕ ಜಾನಪದ ಹೆಂಗ ಕೇಳ ಹೆಂಗದ.
ಏನಾಗ್ಯದ್ರಿಪ್ಪ? ಬರ್ಲಿ, ಹೆಂಗದ ಹೇಳು.
ಹತ್ತು ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡಕ್ಕೆ ಟಾಟ, ಹತ್ತು ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡಕ್ಕೆ ಟಾಟ, ಏ ಕಲಿಸಿದ ಪ್ರತಿ ಪಾಠ ನಿಮ್ಮವ್ವ ಮನುಷ್ಯಳ ನಗ ಮಾಟ, ಕಲಿಸಿದ ಪ್ರತಿ ಪಾಠ ನಿಮ್ಮವ್ವ ಮನುಷ್ಯಳ ನಗ ಮಾಟ, ಏ ಮಾಡಿದ್ದು ಮರತಾಳ ಹೊಳ್ಳಿ ಹೊನ್ನಲ್ಲಿ ಬಂದಾಳ, ಮಾಡಿದ್ದು ಮರತಾಳ ಹೊಳ್ಳಿ ಚಟ್ಟಿಗೆ ಬಂದಾಳ, ಏ ಹೊಟ್ಟೆ ಉರುಸತಾಳ ಬಗಲಾಗ ಕೂಸೊಂದು ತಂದಾಳ, ಹೊಟ್ಟೆ ಉರುಸತಾಳ ಬಗಲಾಗ ತಂದಾಳ.
ಸರ್ ಸರ್ ಕೂಸು ತಗೊಂಡು ಬರೋರಿ ಮತ್ತೆ ಮದುವೆ ಮಾಡಿ ಕಟ್ಟಿಂದ.
ಜಾನಪದ. ಹಂಗಲ್ಲ ನೋಡ.
ನೀವು ಕೂಸಿ ನೋಡಿ ಉರಿತಿರ್ಬೇಕು ನಿಮಗ.
ನಿನಗ.
ನಮಗೇನಾಗಲ್ರಿ.
ನಿಮಗ ಹಂಗಾರ ಕೇಳ್ಪದ್ದೆ ಹಂಗ.
ಹಾ, ಹೇಳುವ.
ಏ ಜ್ಯೋತಿಷಗಾರ ಮಾತಿನೊಳಗ ಹಾಕ್ಯನ ಮನುವ, ದಿಕ್ಕ ತಿಳಿಯಲಾರಂಗಾಗಿ ನಿಂತಿನ ನಡುವ. ಏ ಜ್ಯೋತಿಷಗಾರ ಮಾತಿನೊಳಗ ಹಾಕ್ಯನ ಮನುವ, ದಿಕ್ಕ ತಿಳಿಯಲಾರಂಗಾಗಿ ನಿಂತಿನ ನಡುವ. ತಾಯವು ನಡುಗೆವು ಕಾಲ ಎದೆಗೆ ಬಡದಂಗ ಸುಡುಲ, ತಾಯವು ನಡುಗೆವು ಕಾಲ ಎದೆಗೆ ಬಡದಂಗ ಸುಡುಲ. ಏ ಬಂದು ಕೇಳಿದ್ರೆ ಏನು ಹೇಳಲಿ ಪತಿದೇವ, ನನ್ನ ಖುಷಿಗೆ ಯಾರು ನೋಡಿರ ನನ್ನವ್ವ. ಏ ಬಂದು ಕೇಳಿದ್ರೆ ಏನು ಹೇಳಲಿ ಪತಿದೇವ, ನನ್ನ ಖುಷಿಗೆ ಯಾರು ನೋಡಿರ ನನ್ನವ್ವ.
ಹೋಗಿ ಬಂದಂಗ ಜೀವ ಅಳತಳಾಗಿ ನೋವ, ಹೋಗಿ ಬಂದಂಗ ಜೀವ ಅಳತಳಾಗಿ ನೋವ, ಅಂಗಳದಾಗ ಅಂಗಳದಾಗ ಅಳತಾಳ ಸೋರವ, ಅತ್ತಗತ್ತಗಾದಿಯನೆ ಪರಶಿವ, ಅಂಗಳದಾಗ ಅಳತಾಳ ಸೋರವ, ಅತ್ತಗತ್ತಗಾದಿಯನೆ ಪರಶಿವ.
ಏ ಜ್ಯೋತಿಷಗಾರ ಮಾತಿನೊಳಗ ಹಾಕ್ಯನ ಮನುವ, ದಿಕ್ಕ ತಿಳಿಯಲಾರಂಗಾಗಿ ನಿಂತನು ನಡುವ. ಏ ಜ್ಯೋತಿಷಗಾರ ಮಾತಿನೊಳಗ ಹಾಕ್ಯನ ಮನುವ, ದಿಕ್ಕ ತಿಳಿಯಲಾರಂಗಾಗಿ ನಿಂತನು ನಡುವ. ತಾವು ನಡುಗೆವು ಕಾಲ ಎದೆಗೆ ಬಡದಂಗ ಸುಡುಲ, ತಾವು ನಡುಗೆವು ಕಾಲ ಎದೆಗೆ ಬಡದಂಗ ಸುಡುಲ. ಏ ಬಂದ ಕೇಳಿದ್ರೆ ಏನ ಹೇಳಲಿ ಪತಿದೇವ, ನನ್ನ ಖುಷಿಗೆ ಯಾರು ನೋಡಿರ ನನ್ನವ್ವ. ಏ ಬಂದ ಕೇಳಿದ್ರೆ ಏನ ಹೇಳಲಿ ಪತಿದೇವ, ನನ್ನ ಖುಷಿಗೆ ಯಾರು ನೋಡಿರ ನನ್ನವ್ವ.
ಹೋಗಿ ಬಂದಂಗ ಜೀವ ಅಳತಳಾಗಿ ನೋವ, ಹೋಗಿ ಬಂದಂಗ ಜೀವ ಅಳತಳಾಗಿ ನೋವ, ಅಂಗಳದಾಗ ಅಂಗಳದಾಗ ಅಳತಾಳ ಸೋರವ, ಅತ್ತಗತ್ತಗಾದಿಯನೆ ಪರಶಿವ, ಅಂಗಳದಾಗ ಅಳತಾಳ ಸೋರವ, ಅತ್ತಗತ್ತಗಾದಿಯನೆ ಪರಶಿವ.
ಏ ಬಂಗಾರ ಗಣ್ಣ ಬಂಗಾರ ಜಡೆ ಬಾಳ ನಿಲುವ, ಹಾಲ ಹವಳ ತುಟಿ ಮಲ್ಲಿಗೆ ಹೂವ. ಏ ಗಂಗರ ಗಂಡ ಬಂಗರ ಜಡೆ ಬಾಳ ನಿಲುವ, ಹಾಲಗಲ್ಲ ಹೌದು ತುಟಿ ಮಲ್ಲಿಗೆ ಹೂವ. ಮನಸ ಮಾಡಲಕಲ್ಲ ಯಾವ ದೇವರು ಇಲ್ಲ, ಮನಸ ಮಾಡಲಕಲ್ಲ ಯಾವ ದೇವರು ಇಲ್ಲ. ಏ ಹೆಂಗ ಮಾಡಲು ಯಾರಿಗೆ ಹೇಳಲಿ ಮಾದೇವ, ನನ್ನ ಖುಷಿಗೆ ಅರಣದಾಗ ಗೋಣಿ ನೆರವ. ಏ ಹೆಂಗ ಮಾಡಲು ಯಾರಿಗೆ ಹೇಳು ಮಾದೇವ, ನನ್ನ ಖುಷಿಗೆ ಅರಣದಾಗ ಗೋಣಿ ನೆರವ.
ಹೋಗಿ ಬಂದನ ಜೀವ ಅಳತಳಾಗಿ ನೋವ, ಹೋಗಿ ಬಂದನ ಜೀವ ಅಳತಳಾಗಿ ನೋವ, ಅಂಗಳದಾಗ ಅಂಗಳದಾಗ ಅಳತಾಳ ಸೋರವ, ಅಂತ ಘಟಗಾದಿಯೇ ಪರಶಿವ, ಅಂಗಳದಾಗ ಅಳತಾಳ ಸೋರವ, ಅಂತ ಘಟಗಾದಿಯೇ ಪರಶಿವ.
ಏ ಗಂಗರ ಗಣ್ಣ ಬಂಗರ ಜಡೆ ಬಾಳ ನಿಲುವ, ಹಾಲಗಲ್ಲ ಹೊಳು ತುಟಿ ಮಲ್ಲಿಗೆ ಹೂವ. ಮನಸ ಮಾಡಲಕಲ್ಲ ಯಾವ ದೇವರು ಇಲ್ಲ, ಮನಸ ಮಾಡಲಕಲ್ಲ ಯಾವ ದೇವರು ಇಲ್ಲ. ಏ ಹೆಂಗ ಮಾಡಲು ಯಾರಿಗೆ ಹೇಳು ಮಾದೇವ, ನನ್ನ ಖುಷಿಗೆ ಯಾರು ನೋಡಿರಿ ನಾನನ್ನವ್ವ. ಹೆಂಗ ಮಾಡಲು ಯಾರಿಗೆ ಹೇಳು ಮಾದೇವ, ನನ್ನ ಖುಷಿಗೆ ಯಾರು ನೋಡಿರಿ ನಾನನ್ನವ್ವ.
ಹೋಗಿ ಬಂದನ ಜೀವ ಅಳತಳಾಗಿ ನೋವ, ಹೋಗಿ ಬಂದನ ಜೀವ ಅಳತಳಾಗಿ ನೋವ, ಅಂಗಳದಾಗ ಅಳತಾಳ ಸೋರವ, ಅಟ್ಟಗಟಗಾದೇನೆ ಪರಶಿವ, ಅಂಗಳದಾಗ ಅಳತಾಳ ಸೋರವ, ಅಟ್ಟಗಟಗಾದೇನೆ ಪರಶಿವ.
ಅದಕ್ಕೆ ಎಲ್ಲೋಣ ಈ ಕಡೆ ನಾನು ಗುರುವ ಹಾಡಿ ಇಲ್ಲಿ ಹೋಗಿಂದ ಕಾರಣ ಕರಿನ ಹಿಡ್ದನ, ಕರಿ ಬಿಟ್ಟು ಹೋಗಿಲ್ಲ.
ಏನಾಯ್ತ್ರಿಪ್ಪ? ಹೌದು. ಹಾ. ಹೌದು ಹೌದು. ಕರಿ ಬಿಟ್ಟೆ ಹೋಗಿಲ್ಲ ಊರಿಗೆ ಒಟ್ಟ.
ಈ ಕಡೆ ಬಾಯಿಗೆ ಬತ್ತ ಗಾಡಿ ಅಂದ್ರ ನಮ್ಮ ಗುರು ಎಲ್ಲರೂ ಬೆಟ್ಟ ಯಾನಪ್ಪ ಅಂದ್ರ ಕರಿ ಬಿಟ್ಟು ಬರಬೇಡ ಅಂತ ಹೇಳ್ತಾನ.
ಹೌದಾ? ಹೌದಾ? ಹಾ, ತಗೊಂಡೆ ಬಾ.
ಇಂಥ ಪಳೆದ ಒಳಗ ಕರಿ ಬಿಟ್ಟು ಬರಬೇಡ, ಗುರುವನ ಹಿಂದೆ ಶಿಷ್ಯ ಕರಿ ತಂದ ಅನ್ಬೇಕು.
ಹೌದಾ? ಹೌದು ಹೌದು. ಹೌದು ಹೌದು.
ಕೇಳ ಹೆಂಗದ
ಹಾ ಹಾ, ಹಾಡಿದ್ರೆ ಉರಿ ಹತ್ತಂಗಾಗಿರ್ಬೇಕು ಮೈಯಾಗ, ಬಗ್ ಬಗ್ ಉರಿ ಹತ್ತಬೇಕು.
ಹೆಂಗ ಕೇಳ ದಾಟಿ ಹೆಂಗದ.
ಹೇಳು ದಾಟಿ ಬರ್ಲಿ.
ಆಡಿದ ಮಾತು ಮಾಡಿದ ಪ್ರೀತಿ ಮರ್ತೇಯನ, ಹಾದಿ ಮ್ಯಾಲ ಹರಿದೋಗದೆ ನಾ ಕೊಟ್ಟ ಪಯಣ. ಏ ಆಡಿದ ಮಾತು ಮಾಡಿದ ಪ್ರೀತಿ ಮರ್ತೀಯನ, ಹಾದಿ ಮ್ಯಾಲ ಹರಿದೋಗದೇನ ಕೊಟ್ಟ ಚೈನ. ನಂದು ಏನು ತಪ್ಪಿತ್ತ ಹೇಳಿ ಹೋಗು ಇವತ್ತ, ನಂದು ಏನು ತಪ್ಪಿತ್ತ ಹೇಳಿ ಹೋಗು ಇವತ್ತ. ಏ ಹೆಂಗ ಗೆಳತಿ ನಿನ್ನ ಪ್ರೀತಿ ಮಾಡಿದ ತಪ್ಪೇನ, ನನಗೆ ಮೋಸ ಮಾಡಿ ನೀನು ಹೊಂಟೇನ. ಗೆಳತಿ ನಿನ್ನ ಪ್ರೀತಿ ಮಾಡಿದ ತಪ್ಪೇನ, ನನಗೆ ಮೋಸ ಮಾಡಿ ನೀನು ಹೊಂಟೇನ.
ಹೋಗಿ ಬಂದಂಗ ಜೀವ ಅಳುತ್ತಳಾಗಿ ನೋವ, ಹೋಗಿ ಬಂದಂಗ ಜೀವ ಅಳುತ್ತಳಾಗಿ ನೋವ, ಅಂಗಳದಾಗ ಅಂಗಳದಾಗ ಅಳುತ್ತಾಳ ಸೋರವ, ಎಂತ ಘಟನಾದೇನೆ ಪರಶಿವ, ಅಂಗಳದಾಗ ಅಳುತ್ತಾಳ ಸೋರವ, ಎಂತ ಘಟನಾದೇನೆ ಪರಶಿವ.
ಏ ಬಂಜಿತನ ಹಿಡ್ಸುದಕ್ಕಾಗಿ ಕೊಟ್ಟದ ವರುವ, 13 ದಿವಸನ್ಯಾಗ ಕುಶಲ ಮಾಡಿದ ಹೆರವ. ಏ ಬಂಜಿತನ ಹಿಡ್ಸುದಕ್ಕಾಗಿ ಕೊಟ್ಟದ ವರುವ, 13 ದಿವಸನ್ಯಾಗ ಕುಶಲ ಮಾಡಿದ ಹೆರವ. ಮನಸ ಮಾಡಲಕಲ್ಲ ಯಾವ ದೇವರು ಇಲ್ಲ, ಮನಸ ಮಾಡಲಕಲ್ಲ ಯಾವ ದೇವರು ಇಲ್ಲ. ಏ 60 ಸೂರಮ ದೇವಿ ಆಗಳ ರಾವ, ಕರುಣೆ ಇದ್ದರು ಬಂದ ಕಾಯೋ ನೀನೇ ಶಿವ. 60 ಸೂರಮ ದೇವಿ ಆಗಳ ರಾವ, ಕರುಣೆ ಇದ್ದರು ಬಂದ ಕಾಯೋ ನೀನೇ ಶಿವ.
ಹೋಗಿ ಬಂದಂಗ ಜೀವ ಅಳುತ್ತಳಾಗಿ ನೋವ, ಹೋಗಿ ಬಂದಂಗ ಜೀವ ಅಳುತ್ತಳಾಗಿ ನೋವ, ಅಂಗಳದಾಗ ಅಳುತ್ತಾಳ ಸೋರವ, ಎಂತ ಘಟನಾದೇನೆ ಪರಶಿವ, ಅಂಗಳದಾಗ ಅಳುತ್ತಾಳ ಸೋರವ, ಎಂತ ಘಟನಾದೇನೆ ಪರಶಿವ.
ಏ ಬಂಜಿತನ ಹಿಡ್ಸುದಕ್ಕಾಗಿ ಕೊಟ್ಟದ ವರುವ, 13 ದಿವಸನ್ಯಾಗ ಕುಶಲ ಮಾಡಿದ ಹೆರವ. ಮನಸ ಮಾಡಲಕಲ್ಲ ಯಾವ ದೇವರು ಇಲ್ಲ, ಮನಸ ಮಾಡಲಕಲ್ಲ ಯಾವ ದೇವರು ಇಲ್ಲ. ಏ 60 ಸೂರಮ ದೇವಿ ಆಗಳ ರಾವ, ಕರುಣೆ ಇದ್ದರು ಬಂದ ಕಾಯೋ ನೀನೇ ಶಿವ. 60 ಸೂರಮ ದೇವಿ ಆಗಳ ರಾವ, ಕರುಣೆ ಇದ್ದರು ಬಂದ ಕಾಯೋ ನೀನೇ ಶಿವ.
ಹೋಗಿ ಬಂದಂಗ ಜೀವ ಅಳುತ್ತಲಾಗಿ ನೋವ, ಹೋಗಿ ಬಂದಂಗ ಜೀವ ಅಳುತ್ತಲಾಗಿ ನೋವ, ಅಂಗಳದಾಗ ಅಳತಾಳ ಸೋರವ, ಅತ್ತಗತ್ತಗಾದೇನೆ ಪರಶಿವ, ಅಂಗಳದಾಗ ಅಳತಾಳ ಸೋರವ, ಅತ್ತಗತ್ತಗಾದೇನೆ ಪರಶಿವ.
ರುದ್ರ ಭೂಮಿ ತಂದೆ ಶೃಂಗಾರ ಶಿಶುವ, ಬಾವಿ ಎಳೆದು ನೀರು ಕುಡಿದರೆ ಹಾರದ ದಡವ. ರುದ್ರ ಭೂಮಿಗೆ ತಂದು ಇಳುವರ ಶೃಂಗಾರ ಶಿಶುವ, ಬಾವಿ ಎಳೆದು ನೀರು ಕುಡಿದರೆ ಹಾರದ ದಡವ. ಹಾರಿ ಹೋಯ್ತು ತೊಟ್ಟಿಲ್ಲ ದದ್ದರಿ ಹಿಡಿದದು ದಿಗಲ, ಹಾರಿ ಹೋಯ್ತು ತೊಟ್ಟಿಲ್ಲ ದದ್ದರಿ ಹಿಡಿದದು ದಿಗಲ. ರುದ್ರ ಭೂಮಿಗಾಡ ತಾನ ಗಂಭೀರ ಗುರುವ, ಮುಂದಿನ ಸಂಧಿಗಾಡ ಮೈಸೂರು ಬರ್ತಾಳ ಮಾಯವ್ವ. ರುದ್ರ ಭೂಮಿಗಾಡ ತಾನ ಗಂಭೀರ ಗುರುವ, ಮುಂದಿನ ಸಂಧಿಗಾಡ ಮೈಸೂರು ಬರ್ತಾಳ ಮಾಯವ್ವ.
ಹೋಗಿ ಬಂದಂಗ ಜೀವ ಅಳುತ್ತಾಗಿ ನೋವ, ಹೋಗಿ ಬಂದಂಗ ಜೀವ ಅಳುತ್ತಾಗಿ ನೋವ, ಅಂಗಳದಾಗ ಅಳತಾಳ ಸೋರವ, ಅತ್ತಗತ್ತಗಾದೇನೆ ಪರಶಿವ, ಅಂಗಳದಾಗ ಅಳತಾಳ ಸೋರವ, ಅತ್ತಗತ್ತಗಾದೇನೆ ಪರಶಿವ.
ರುದ್ರ ಭೂಮಿ ತಂದು ಇಳುವರ ಶೃಂಗಾರ ಶಿಶುವ, ಬಾವಿ ಎಳೆದು ನೀರು ಕುಡಿದರೆ ಹಾರದ ದಣವ. ಹಾರಿ ಹೋಯ್ತು ತೊಟ್ಟಿಲ್ಲ ದದ್ದರಿ ಹಿಡಿದದ ದಿಗಲ, ಹಾರಿ ಹೋಯ್ತು ತೊಟ್ಟಿಲ್ಲ ದದ್ದರಿ ಹಿಡಿದದ ದಿಗಲ. ಏ ಕಂಚಲ ಮರದಾಗಾಡ ತಾನ ಗಂಭೀರ ಗುರುವ, ಮುಂದಿನ ಸಂಜೆಗಾಡ ಮೈಸೂರು ಬರ್ತಾಳ ಮಾಯವ್ವ. ಏ ಕಂಚಲ ಮರದಾಗಾಡ ತಾನ ಗಂಭೀರ ಗುರುವ, ಮುಂದಿನ ಸಂಜೆಗಾಡ ಮೈಸೂರು ಬರ್ತಾಳ ಮಾಯವ್ವ.
ಹೋಗಿ ಬಂದಂಗ ಜೀವ ಅಳತಾಗಿ ನೋವ, ಹೋಗಿ ಬಂದಂಗ ಜೀವ ಅಳತಾಗಿ ನೋವ, ಅಂಗಳದಾಗ ಅಳತಾಳ ಸೋರವ, ಅತ್ತಗತ್ತಗಾದೇನೆ ಪರಶಿವ, ಅಂಗಳದಾಗ ಅಳತಾಳ ಸೋರವ, ಅತ್ತಗತ್ತಗಾದೇನೆ ಪರಶಿವ.
ಇವನ ಎಲ್ಲಿ ಹಿಡ್ಕೊಂಬಂದೆ ಅಂತಿನ?
ಸರ್, ಇವ ತಾಳಿಕೋಟೆ ಬಾಜಾರ್ನ ಬಾಳಿಕಾಯಿ ಮಾರ್ತಿದ ಮಗ.
ಮಳೆ ಹತ್ತಿ ಹಾಳಾಗ ಹರ್ಕೊಂಡ್ ಹೊಂಟಿನ ಅಂತ ನೀವ.
ಹೌದು, ಹಿಡ್ಕೊಂಬಂದೆ ಬರುವಾಗ ಇವಂಗ.
ಎಲ್ಲ
ಎಲ್ಲಿ ಹೋಗುತ್ತಾನ, ಏನ್ ಸುದ್ದಿ? ಇವ್ರು ಚಲೋ ಹಿಡ್ಕೊಂಬಂದಿರ್ ನೋಡ್ರಿ.
ಭಜನದ ಪೇಟಿ ಮಾಡಿ ಬಾರ್ಸಕ್ ಹೋಗಂತೀನಿ ನೀನ.
ಈ ಜಾತ್ರೆಗೆ ಏನ್ರಿ ಪಾನಿಪುರಿ ಮಾಡ್ತಿದ್ರಿ ಏನ್ರಿಪ್ಪ ನೀವು?
ಹಲೋ ಹಲೋ, ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಹಾ ಸರ್, ಹಾ ಸರ್,
ಸಕಲ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಈಗಾಗಲೇ ನಮ್ಮ ಊರಿನಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ನಮ್ಮ ಪ್ರಾಥಮಿಕ ಶಾಲೆ ಕನ್ನಡ ಶಾಲೆಯಲ್ಲಿ ನಡೆದಿರುತ್ತದೆ. ಕಾರಣ ಕಣ್ಣಿನ ತಪಾಸಣೆ ಹಾಗೂ ಎಲುಬು ಕೀಲುಗಳ ತಜ್ಞರು ಕೂಡ ಇಲ್ಲಿ ನಮ್ಮ ಊರಿಗೆ ಆಗಮಿಸಿದ್ದಾರೆ. ಆಸಕ್ತ ಭಕ್ತಾದಿಗಳು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ.
ಹಾ ಬರ್ಲಿ.
ಕೇಳಿ ಹೆಂಗ ಏಳು ಕೋಟನೂರಿಗೆ ಹಿರೋಡ ಸ್ವರ ಗಂಭೀರ ಗುರುವ, ಕಷ್ಟ ಬಂದಲ್ಲಿ ಕಾಡಿಗೆ ಮಾಡ್ತಾರೆ ಬಿಡುವುದಿಲ್ಲ ನಡುವ. ಏಳು ಕೋಟನೂರಿಗೆ ಹಿರೋಡ ಸ್ವರ ಗಂಭೀರ ಗುರುವ, ಕಷ್ಟ ಬಂದಲ್ಲಿ ಕಾಡಿಗೆ ಮಾಡ್ತಾರೆ ಬಿಡುವುದಿಲ್ಲ ನಡುವ. ಸಣ್ಣದು ಸಣ್ಣ ಬೆಂಬಲ ಕೆಟ್ಟ ಬರ್ತಾರೆ ಸವಾಲ, ಸಣ್ಣದು ಸಣ್ಣ ಬೆಂಬಲ ಕೆಟ್ಟ ಬರ್ತಾರೆ ಸವಾಲ. ಯಾವ ಸಿಂದಿಗೆ ಮುಟ್ಟ ತಮ್ಮ ಸುರದಾಗ ಹೂವ, ಆತ್ಮ ಮೇಲೆ ನೀರಿನೊಳಗ ಬೆಟ್ಟಂಗ ನಾವ. ಯಾವ ಸಿಂದಿಗೆ ಮುಟ್ಟ ಕಾಲೆ ತಮ್ಮ ಸುರದಾಗ ಹೂವ, ಆತ್ಮ ಮೇಲೆ ನೀರಿನೊಳಗ ಬೆಟ್ಟಂಗ ನಾವ.
ಹೋಗಿ
ಕೆಸರ ಮುತ್ತ ಗಂಭೀರ ಗುರುವ, ಕಷ್ಟ ಬಂದರೆ ಕಾಡಿಗೆ ಮಾಡ್ತಾರೆ ಬಿಡುವುದಿಲ್ಲ ನಡುವ.
ಹೊನ್ನಳಿ.
ಏ ಹೊನ್ನಡ ಊರಿಗೆ ಜಟ್ಟನಿರ ಗಂಭೀರ ಗುರುವ, ಕಷ್ಟ ಬಂದರೆ ಕಾಡಿಗೆ ಮಾಡ್ತಾರೆ ಬಿಡುವುದಿಲ್ಲ ನಡುವ. ಸಣ್ಣ ಸಣ್ಣ ಬೆಂಬಲ ಕೆಟ್ಟೆ ಬರ್ತಾರೆ ಸವಾಲ, ಸಣ್ಣ ಸಣ್ಣ ಬೆಂಬಲ ಕೆಟ್ಟೆ ಬರ್ತಾರೆ ಸವಾಲ.
ಹೌದಾ?
ಯಾವ ಸಿಂಧಗ ಮುತ್ತರ ಕಾಲೆ ತಮ್ಮ ಸ್ವರದಾಗ ಹೂವ, ಅಕ್ಕನ ಮೇಳ ನೀರಿನೊಳಗ ಬೆಟ್ಟಂಗ ನಾವ. ಯಾವ ಸಿಂಧಗ ಮುತ್ತರ ಕಾಲೆ ತಮ್ಮ ಸ್ವರದಾಗ ಹೂವ, ಹುಡುಗರ ಮೇಳ ನೀರಿನೊಳಗ ಬೆಟ್ಟಂಗ ನಾವ.
ಹೋಗಿ ತಾಳ ಸೋರವ ಪರಸವ ತಾಳ ಸೋರವ ಪರಸವ.